ಇದೊಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ನಾನು ಈ ಜವಾಬ್ದಾರಿ ಅವಕಾಶವನ್ನು ನಮ್ಮ ಪಕ್ಷದ ನಾಯಕರಿಗೆ, ನಮ್ಮ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶ್ರೀಮಾನ್ ಸಿದ್ದರಾಮಯ್ಯನವರು, ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರು, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶ್ರೀಮಾನ್ ಡಿ.ಕೆ. ಶಿವಕುಮಾರ್ ಅವರು, ಹಿರಿಯ ನಾಯಕರು, ಇದರಲ್ಲಿ ಶ್ರೀಮಾನ್ ಪರಮೇಶ್ವರ್ ಅವರು, ಎಚ್.ಕೆ. ಪಾಟೀಲ್ ಅವರು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವ ತಿಮ್ಮಾಪುರ ಅವರು, 40-42 ವರ್ಷಗಳಿಂದ ಕೂಡಿ ರಾಜಕೀಯ ಮಾಡಿರ್ತಕ್ಕಂಥ ನಾವು ಒಂದು ಗುಂಪು, ಶ್ರೀಮಾನ್ ಕೆ.ಜೆ. ಜಾರ್ಜ್ ಅವರು, ನಸೀರ್ ಅವರು, ಶ್ರೀಮಾನ್ ಹರಿಪ್ರಸಾದ್ ಅವರು, ಇವರೆಲ್ಲರಿಗೂ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
ದೊಡ್ಡ ಜವಾಬ್ದಾರಿ ನೀಡಿದ್ದಾರೆ ಇವತ್ತು.
ಸುಮಾರು ಇದು ನನ್ನ ರಾಜಕೀಯ ದಂಧೆಯಲ್ಲಿ ನಾಲ್ಕನೇ ಬೋರ್ಡ್. ರಾಜ್ಯ ಯುವ ಕಾಂಗ್ರೆಸ್ ಅಧ್ಯಕ್ಷನಾಗಿ, ಕೃಷ್ಣಾ ಕಾಡಾ ಡೆವಲಪ್ಮೆಂಟ್ ಅಥಾರಿಟಿಯ ಅಧ್ಯಕ್ಷನಾಗಿ, ಗ್ರಾಮ ಪಂಚಾಯಿತಿ ಪುನರ್ವಿಂಗಡಣಾ ಆಯೋಗದ ಅಧ್ಯಕ್ಷನಾಗಿ, ಶುದ್ಧ ಕುಡಿಯುವ ನೀರು ನೈರ್ಮಲ್ಯ ಯೋಜನೆ ಅಧ್ಯಕ್ಷನಾಗಿ, ಇವತ್ತು ನಮ್ಮ ಮತಕ್ಷೇತ್ರ ಪುನರ್ವಿಂಗಡಣೆಯಲ್ಲಿ ಛಿದ್ರವಾದಂಥ ಕಾರಣಕ್ಕೆ ನನಗೆ ಪಕ್ಷದಲ್ಲಿ ದುಡಿಯುವಂಥ ಅವಕಾಶವನ್ನು ಕೊಡ್ತಾ ಬಂದಿದ್ದಾರೆ. ಈ ಹಿಂದೆ ಸುಮಾರು 6 ವರ್ಷಗಳ, 6, 6.5 ವರ್ಷದಿಂದ ಬಾಗಲಕೋಟೆ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಸೇವೆಯನ್ನು ಗುರುತಿಸಿ ಅವಕಾಶ ಕೊಟ್ಟಿದ್ದಾರೆ. ಸಮರ್ಥವಾಗಿ ನನ್ನ ಆಡಳಿತದ ಅನುಭವ ಇರುವಂತಹ ಚುನಾವಣೆಗೆ ಈ ಒಂದು ಕಾರ್ಪೊರೇಷನ್ ಅಷ್ಟೊಂದು ಸಂಬಂಧಪಡ್ತಕ್ಕಂತಹದ್ದು ಆಗೋದಿಲ್ಲ. ಆದರೆ ಪಕ್ಷ ಅದನ್ನು ಗೆಲ್ಲುವಲ್ಲಿ ತನ್ನದೇ ಆದಂಥ ಒಂದು ಪ್ರಯತ್ನವನ್ನು ಮತ್ತು ಈಗಾಗಲೇ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದೆ.
ಸರ್, ಈಗ ಬೇರೆ ಬೇರೆ ನಗರಗಳಲ್ಲಿ ಇನ್ನೂ ಕೂಡ ಏರ್ಪೋರ್ಟ್ಗಳ ಅವಶ್ಯಕತೆ ಇದೆ. ತಾವು ಈ ಒಂದು ಮೂಲಸೌಕರ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷ.
ನಾನು ಇವತ್ತು ಅಧಿಕಾರ ಸ್ವೀಕಾರ ಮಾಡಿದ್ದೇನೆ. ನಮ್ಮ ಅಧಿಕಾರಿಗಳೊಂದಿಗೆ ಚರ್ಚೆ ಮಾಡಬೇಕು. ಇಲ್ಲಿರ್ತಕ್ಕಂಥ ಕರಾರುಗಳೇನು, ಕಂಡೀಷನ್ ಏನು. ಉದಾಹರಣೆ, ಒಂದು ಏರ್ಪೋರ್ಟ್ನಿಂದ ಒಂದು ಏರ್ಪೋರ್ಟ್ಗೆ ಎಷ್ಟು ಕಿಲೋಮೀಟರ್ ಅಂತರ ಇರಬೇಕು ಅನ್ನುವಂಥದ್ದು ಇರ್ತದೆ. ಒಂದು ಏರ್ಪೋರ್ಟ್ಗೆ 200 ಎಕರೆ ಜಾಗ ಬೇಕಂತಿರ್ತದೆ. ಒಂದು ಕೋಟೆ ಬಿಜಾಪುರ ಸ್ವಲ್ಪ ಬಿಜಾಪುರದಲ್ಲಿ ಈಗಾಗಲೇ ಒಂದು ಏರ್ಪೋರ್ಟ್ ಆಗುವಂಥ ಹಂತದಲ್ಲಿದೆ. ನಾಳೆ ಸುಪ್ರೀಂ ಕೋರ್ಟ್ನಲ್ಲಿ ಒಬ್ಬರು ಎನ್ವಿರಾನ್ಮೆಂಟ್ ಡಿಸ್ಟರ್ಬೆನ್ಸ್ ಅನ್ನುವಂಥ ಆಧಾರದ ಮೇಲೆ ಕೇಸ್ ಹಾಕಿದ್ದಾರೆ. ಕಪಿಲ್ ಸಿಬಲ್ ಅವರು ವಕಾಲತ್ತನ್ನು ವಹಿಸ್ತಿದ್ದಾರೆ. ಅದು ಏನಾಗುತ್ತೋ ಅದನ್ನು ನೋಡಿ ಸಾಕಷ್ಟು ಜನರು ಬರ್ತಾರೆ. ಹಾಸನ ಏರ್ಪೋರ್ಟ್ ಈಗ ಪ್ರಗತಿಯಲ್ಲಿದೆ. ಚಿಕ್ಕಮಗಳೂರಲ್ಲಿ ಇನ್ನೂ ಭೂ ಸ್ವಾಧೀನ ಮಾಡಿಕೊಳ್ಳಬೇಕಾಗಿದೆ. ಶಿವಮೊಗ್ಗದಲ್ಲಿ 2 ಫ್ಲೈಟ್ಗಳು ಈಗಿವೆ. ಈಗ ನಾಳೆ ಮಧ್ಯಾಹ್ನನೇ ಅಲ್ಲಿಯ ಮೂಲಭೂತ ಸೌಕರ್ಯಗಳ ಒಂದು ಪ್ರಗತಿಯನ್ನು ವೀಕ್ಷಿಸಲು ಹೋಗ್ತಾ ಇದ್ದೇನೆ.
ನಾಳೆ ಶಿವಮೊಗ್ಗ ಹೋಗ್ತಾರೆ.
ನಾಳೆ ಪ್ರಾರಂಭ. ನನ್ನ ಇವತ್ತು ಚಾರ್ಜ್ ತೊಳೆದು ನಾಳೆ ಕೆಲಸ ಪ್ರಾರಂಭ ಮಾಡೋದ್ರಿಂದ ಅವಧಿ ಕಡಿಮೆ ಇದ್ರೂ ಕಡಿಮೆ ಅವಧಿಯಲ್ಲಿ ಮಾಡಬೇಕು ಅನ್ನೋದು ಒಂದು ಉದ್ದೇಶ.
ಸೊ ಫ್ಯೂಚರ್ಸ್ ಏನಾದರೂ ಫ್ಲೈಟ್ ಟಿಕೆಟ್ಸ್ ಕಡಿಮೆ ಆಗುತ್ತಾ ಸರ್ ಇಲ್ಲಿ ಟ್ರಾವೆಲ್, ಲೋಕಲ್ ಟ್ರಾವೆಲ್ಸ್ಗೆ?